ಆತ್ಮೀಯ ವೀಕ್ಷಕರೇ, ಇಲ್ಲಿ ಜೀವನದ ಕೆಲವು ಆಲೋಚನೆಗಳು, ವಿಚಾರಗಳು, ಮಾತುಗಳು ವಾಸ್ತವಿಕ ಅಂದರೆ ರಿಯಾಲಿಟಿ ಕೆಲವೊಂದು ಮಾತುಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಯಾರು ನಿನಗೋಸ್ಕರ ಕಾಯ್ತಾರೋ ಅವರಿಗೋಸ್ಕರ ಬದುಕಿ, ಯಾರು ನಿಮಗೋಸ್ಕರ ಅಳುತ್ತಾರೋ ಅವರನ್ನು ನಗಿಸಿ, ಯಾರು ನಿಮಗೋಸ್ಕರ ಪ್ರತಿ ಕ್ಷಣವೂ ಹಂಬಲಿಸುತ್ತಾರೋ ಅವರನ್ನು ಪ್ರೀತಿಸಿ. ಅಂದಾಗ ಮಾತ್ರ ಜೀವನ ಚೆನ್ನಾಗಿರೋಕ್ಕೆ ಸಾಧ್ಯ. ಸಾಧ್ಯವೇ ಇಲ್ಲ ಎಂದುಕೊಂಡರೆ ಏನನ್ನು ಸಾಧಿಸಲಾಗದು. ಪ್ರಯತ್ನಿಸೋದ್ರಿಂದ ಕಷ್ಟವೇನಿದೆ? ಗೆದ್ದರೆ ಸಂತೋಷ, ಸೋತರೆ ಅನುಭವ. ಹಣ ನೋಡಿ ಇಷ್ಟಪಡಬೇಡಿ, ಇವತ್ತು ಇರುತ್ತೆ ನಾಳೆ ಹೋಗುತ್ತೆ. ಸೌಂದರ್ಯ ನೋಡಿ ಇಷ್ಟಪಡಬೇಡಿ, ನಾಳೆ ಬಾಡಿ ಹೋಗುತ್ತೆ. ಒಳ್ಳೆ ಮನಸ್ಸು, ಒಳ್ಳೆ ಗುಣ ನೋಡಿ ಇಷ್ಟಪಡಿ, ಕೊನೆ ತನಕ ಜೊತೆಯಲ್ಲೇ ಇರುತ್ತೆ. ಇಲ್ಲಿ ಸಮಾಜದಲ್ಲಿ ಕೆಲಸಕ್ಕೆ ಬರಲಾರ್ದವರು ಒಂದು ಕಡೆ ಕುಳಿತುಕೊಂಡು ಇತರ ಬಗ್ಗೆನೇ ಮಾತಾಡುವವರು ಗುಂಪಿನಲ್ಲಿ ಯಾವತ್ತೂ ಕುಳಿತುಕೊಳ್ಳಬೇಡಿ. ಏಕೆಂದರೆ ನೀವು ಅಲ್ಲಿಂದ ಹೊರಗೆ ಹೋದ ಕೂಡಲೇ ನೀವೇ ಆಗುತ್ತೀರಿ ಅವರ ಮುಂದಿನ ಮಾತುಕತೆಯ ವಿಷಯ. ನಮ್ಮ ಜೀವನದಲ್ಲಿ ಮದುವೆ ಎಂಬ ಮೂರು ಅಕ್ಷರಗಳು ಜೀವನದ ಪ್ರಮಾಣ ಪ್ರಯಾಣದಲ್ಲಿ ಕಷ್ಟ, ಸುಖ, ದುಃಖ, ಪ್ರೀತಿ, ಪ್ರೇಮ ಎಲ್ಲವೂ ಅನುಭವಿಸುವ ಅವಕಾಶ ಇರುತ್ತದೆ. ಸಂಸಾರ ಎಂಬ ಮೂರು ಅಕ್ಷರಗಳು ಸಂಸಾರದ ಸಾರವನ್ನು ಅನುಭ ಅನುಭವಿಸಿ. ಜೀವನ ಎಂದರೆ ಒಂದು ಸಮುದ್ರ ಇದ್ದಂಗೆ, ಅದನ್ನು ಈಜುವುದು ಬಹಳ ಕಷ್ಟ. ಈಜಿ ದಡ ಸೇರಿದರೆ ಅದುವೇ ಜೀವನ. ಜೀವಿಸುವುದು ಮುಖ್ಯವಲ್ಲ, ಆದರೆ ಯಾವ ರೀತಿ ಜೀವಿಸಬೇಕು ಎನ್ನುವುದು ಮುಖ್ಯ. ಜೀವನದಲ್ಲಿ ಯಶಸ್ಸು ಕಾಣಬೇಕೆಂದರೆ ಸಮಯವೂ ಅತಿ ಮುಖ್ಯ. ಬಡವರಿಗೆ, ವೃದ್ಧರಿಗೆ, ಅನಾಥರಿಗೆ ಸಹಾಯ ಮಾಡುವುದೇ ಜೀವನ. ಜೀವನದಲ್ಲಿ ಪ್ರೀತಿಯ ಜೊತೆ ಕಷ್ಟ, ಸುಖ, ನೋವು, ನಲಿವು, ಭಯ, ದುಃಖ, ಸೋಲು, ಗೆಲುವು, ಸುಳ್ಳು, ಸತ್ಯ, ಏಳು ಬೀಳು ಎಲ್ಲವೂ ಕೂಡಿದೆ. ಯಾರ ಪಯಣ ಎಲ್ಲಿ ನೆಲೆಯಾಗುವುದೋ, ಯಾರ ಜೀವನ ಎಲ್ಲಿ ಕೊನೆಗೊಳ್ಳುವುದೋ ಯಾರಿಗೂ ಗೊತ್ತಿಲ್ಲ. ಇರುವಷ್ಟು ದಿನ ಖುಷಿಯಿಂದ ಇರಬೇಕಷ್ಟೆ.
ಇಲ್ಲಿ ಒಳ್ಳೆಯ ಗುಣ, ಒಳ್ಳೆಯ ನಡತೆ, ಒಳ್ಳೆಯ ಸಂಸ್ಕಾರ ಇವೇ ಮನುಷ್ಯನ ನಿಜವಾದ ಶ್ರೀಮಂತಿಕೆ. ನಮ್ಮ ಜೀವನದಲ್ಲಿ ಒಬ್ಬರ ಮನ ನೋಯಿಸುವುದು ಸಮುದ್ರದಲ್ಲಿ ಕಲ್ಲು ಎಸ್ ಎಸೆದಷ್ಟೇ ಸುಲಭ. ಆದರೆ ಆ ಕಲ್ಲು ಎಷ್ಟು ಆಳಕ್ಕೆ ಹೋಗಬಲ್ಲದು ಎನ್ನುವುದು ಎಸೆದವನಿಗೆ ಏನು ಗೊತ್ತು? ಜೀವನದಲ್ಲಿ ಬೇರೆ ಯಾರು ಬೇಕಾದರೂ ನಂಬಿ ಪರವಾಗಿಲ್ಲ, ಆದರೆ ಶತ್ರುಗಳನ್ನು ಯಾವತ್ತೂ ಮಾತ್ರ ನಂಬಬಾರದು. ಏಕೆಂದರೆ ಶತ್ರು ಯಾವತ್ತಾದರೂ ಶತ್ರುನೇ. ಅವನು ಯಾವತ್ತೂ ನಿಮ್ಮ ಬಗ್ಗೆ ಒಳ್ಳೆಯದನ್ನು ಬಯಸೋಲ್ಲ. ನಯವಾಗಿ ವಂಚಿಸಿ ಮತ್ತೊಬ್ಬನ ಕಣ್ಣಲ್ಲಿ ಕೆಟ್ಟವನಾಗಿ ತಾನು ಮಾತ್ರ ಒಳ್ಳೆಯವನಾಗಿಯೇ ಇರ್ತಾನೆ. ಕಲ್ಲೇಟು ತಪ್ಪಿಸಿಕೊಳ್ಳಬಹುದು, ಆದರೆ ಕಣ್ಣೇಟು ತಪ್ಪಿಸಿಕೊಳ್ಳಲಾಗದು. ಶತ್ರುಗಳ ಕಾಟಕ್ಕೆ ಪರಿಹಾರ ಸಿಗಬಹುದು, ಆದರೆ ಹಿತಶತ್ರುಗಳ ಕಾಟಕ್ಕೆ ಪರಿಹಾರವಿಲ್ಲ. ಇಲ್ಲಿ ನಮ್ಮ ಬದುಕಿನಲ್ಲಿ ವ್ಯಕ್ತಿ ಬೇಡವಾದಾಗ ಆತನ ಸಣ್ಣ ಸಣ್ಣ ತಪ್ಪುಗಳು ದೊಡ್ಡದಾಗಿ ಕಾಣುತ್ತವೆ. ಆದರೆ ಅದೇ ವ್ಯಕ್ತಿ ನಮಗೆ ಬೇಕಾದಾಗ ಆತ ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ಅವುಗಳು ಸಣ್ಣದಾಗಿ ಕಾಣುತ್ತವೆ. Thanks for watching my videos. Like it, share it and subscribe it.